ಇನ್ನೂ ಒಂದು ವ್ಯವಸ್ಥಿತವಾಗಿ ಹರಡದಕ್ಕೆ ಒಂದು ಸಂಚು ನಡೆದಿದೆ ಅಂತ ಅನ್ಸುತ್ತೆ ಅಂತ.
ಪ್ರಗತಿ ಮಾಡಿದವರ ವೀರಶೈವರು ಲಿಂಗಾಯತರು.
ವೀರಶೈವ.
ಎಲ್ಲರನ್ನೂ
ಪ್ರಗತಿಗೆ ಮತ್ತೊಂದು ಹೆಸರು ವೀರಶೈವ ಲಿಂಗಾಯತರು.
ಮೂಲ ಬುನಾದಿ.
ನಿಮ್ಗೆ
ಕರ್ನಾಟಕದ
ಬುನಾದಿ,
ಗೊತ್ತಿರಲಿ,
ಬೆಳವಣಿಗೆಗೆ ಲಿಂಗಾಯತರ ಕೊಡುಗೆ ಬಹಳ.
ಅದಕ್ಕೆ ಬುನಾದಿ ಹಾಕಿದವರು ವೀರಶೈವ.
ಕರ್ನಾಟಕದ ಕೊಡುಗೆ ಕರ್ನಾಟಕಕ್ಕೆ ಇಡೀ ಜಗತ್ತಿನ ಇದು ದೇಶದಲ್ಲಿ ಪ್ರೈವೇಟ್ ಶಿಕ್ಷಣ ವ್ಯವಸ್ಥೆ ಮತ್ತು ದಾಸೋಹದ ವ್ಯವಸ್ಥೆ ಕಲ್ಪನೆ ಕೊಟ್ಟವರು ನಾವು.
ನಮ್ಮ ಮಠಾಧೀಶರು ಶಿಕ್ಷಣ ಸಂಸ್ಥೆ.
ಯಾವ ಪ್ರದೇಶದಾಗ ಇವತ್ತಿಗೂ ಇಲ್ಲ. ಈಗೆಲ್ಲ ಕಮರ್ಷಿಯಲ್ ಆಗಿ ಶಿಕ್ಷಣ ಸಂಸ್ಥೆಗಳು, ಮೆಸ್ಗಳು ಹೊಂಟಾವ. ಆದರೆ ದಾಸೋಹದ ಕಲ್ಪನೆ ಮತ್ತು ಶಿಕ್ಷಣದ ಕಲ್ಪನೆ ಎಲ್ಲರಿಗೂ, ಬಡವರಿಗೆ, ದೀನರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಶಿಕ್ಷಣ ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದವ್ರೆ ನಾವು. ಎಂದ ನೂರು ನೂರು ವರ್ಷಕ್ಕಿಂತ ಹಿಂದೆ 120 ವರ್ಷಗಳಾದವು ಈಗ ಹೆಚ್ಚು ಕಡಿಮೆ ಹತ್ತತ್ರ ಅಲ್ವಾ?
ನಮ್ಮ ಸಂಸ್ಥೆ ಮೊದಲನೇ ಸಂಸ್ಥೆ.
ನಮ್ಮದು ಮೊದಲನೇ ಸಂಸ್ಥೆ 1906.
6.
ಆಮೇಲೆ ಬಿಜಾಪುರ, ಬಳ್ಳಾರಿ, KLE ಇತ್ತು, ಮತ್ತು ದಾವಣಗೆರೆ, ಮೈಸೂರು, ಗುಲ್ಬರ್ಗ,
ಸಿದ್ಧಗಂಗಾ.
ಸಿದ್ಧಗಂಗಾ. ಒಂದು ಸಣ್ಣ ಮಠಾಧೀಶರ ಇರ್ತಾರಂದ್ರೆ ಒಂದು ಕನಿಷ್ಠ ಒಂದು ಕನ್ನಡ ಶಾಲೆ, ಒಂದು ಹೈಸ್ಕೂಲರ ಮಾಡಿರ್ತಾರೆ ಅಲ್ವಾ? ಅಲ್ಲಿ ಒಂದು ಬೋರ್ಡಿಂಗ್ ಇರ್ತದೆ. ಪ್ರಗತಿ ಅಲ್ಲಿಂದನೇ ಪ್ರಾರಂಭ ಆಗಿರೋದು. ಪ್ರಗತಿಗೆ ಮೊದಲನೇ ಹೆಸರು ನಾವು. ಇಲ್ಲೇ ಅಕ್ಕನ ಬಳಗ ಮಹಿಳೆಯರಿಗೆ, ಈಗೆಲ್ಲ ಮಹಿಳಾ ಇದ್ರ ಬಗ್ಗೆ ಬಹಳ ಮಾತಾಡ್ತಾರೆ. ಅಕ್ಕನ ಬಳಗ ಎಷ್ಟು ವರ್ಷ ಆತು ನಮ್ಮದು?
80.
80 ವರ್ಷ, 100 ಹತ್ತತ್ರ 100 ವರ್ಷ ಆಗತ್ತೆ ಬಂದು.
38ನೇ ಇಸ್ವಿ.
38.
38.